ನಮಸ್ತೆ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ.
ಪೂಜೆಗೆ ಅಂತ ಕರೆದುಕೊಂಡು ಹೋಗಿ ಗಂಡನಿಗೆ ಚಟ್ಟ ಕಟ್ಟಿದ್ದಾಳೆ ಪತ್ನಿ. ಪ್ರಿಯಕರನ ಜೊತೆ ಸೇರಿ ಗಂಡನ ಕೊಂದಾಕೆ ಇದೀಗ ಪೊಲೀಸರ ಅತಿಥಿ. ಕೃಷ್ಣಾ ನದಿಯ ದಡದಲ್ಲಿ ಸಿಕ್ಕ ಶವದ ಜೇಬಲ್ಲಿದ್ದ ಮೊಬೈಲ್ ನಂಬರ್ನಿಂದ ಈ ಪ್ರಕರಣ ಬೆಳಕಿಗೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಭಾವನಾ ಸೌಂದತ್ತಿ ಗ್ರಾಮದಲ್ಲಿ ನಡೆದ ಘಟನೆ. ಅಪ್ಪ ಸಾಹೇಬ್ ಒಕೇಲಾರ್ 40 ವರ್ಷ ಕೊಲೆಯಾದಂತಹ ದುರ್ದೈವಿಯಾಗಿದ್ದಾರೆ. ಸಿದ್ದವ್ವ ಅಪ್ಪ ಸಾಹೇಬ್ ಒಲೇಕಾರ್, ಗಣಪತಿ ಕಾಂಬಳೆ ಕೊಲೆ ಆರೋಪಿಗಳಾಗಿದ್ದಾರೆ. ಸಿದ್ದವ್ವಳ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ ಆರೋಪಿ ಗಣಪತಿ ಕಾಂಬಳೆ ತಮ್ಮಿಬ್ಬರ ಸಾಂಗತ್ಯಕ್ಕೆ ಗಂಡ ಅಡ್ಡಿಯಾಗ್ತಾನೆ ಅಂತ ಕೊಲೆ ಮಾಡಿ ಇಬ್ಬರು ಕಿರಾತಕರು ಪರಾರಿಯಾಗಿದ್ರು. ಕಲ್ಲಿನಿಂದ ಜಜ್ಜಿದ ಬಳಿಕ ಶವವನ್ನ ನದಿಗೆ ಹಾಕಿದ್ರು ಕೀಚಕರು. ಶವ ದಡಕ್ಕೆ ಬಂದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಕೊಲೆ ನಡೆದು 24 ಗಂಟೆಯ ಒಳಗೆ ಈ ಪ್ರಕರಣವನ್ನ ಭೇದಿಸಿದ್ದಾರೆ ಪೊಲೀಸರು. ರಾಯಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ಪೂಜೆಗೆ ಅಂತ ಕರೆದುಕೊಂಡು ಹೋಗಿ ಗಂಡನಿಗೆ ಚಟ್ಟ ಕಟ್ಟಿದ್ದಾಳೆ ಈ ಪತ್ನಿ.
ಮೊನ್ನೆ ದಿವಸ ಬೆಳಿಗ್ಗೆ ನಮಗೆ ಬಾವನ್ ಸವದತ್ತಿ ರಾಯಬಾಗ್ ಪೊಲೀಸ್ ಠಾಣಾ ಲಿಮಿಟ್ ವ್ಯಾಪ್ತಿಯಲ್ಲಿ ಬಾವನ್ ಸವದತ್ತಿ ಕೃಷ್ಣಾ ನದಿ ದಂಡೆಯಲ್ಲಿ ಒಂದು ಮೃತ ಶವ ಸಿಕ್ಕಿತ್ತು. ಅದು ಮೇಲ್ನೋಟಕ್ಕೆ ನೋಡಿದಾಗ ಕೊಲೆ ಮಾಡಿ ಅಲ್ಲಿ ಬಿಸಾಕಿದ್ದಾರೆ ಅನ್ನುವಂಥ ಒಂದು ಸಂದೇಹವನ್ನು ನಮ್ಮ ಪೊಲೀಸ್ ವ್ಯಕ್ತಪಡಿಸಿದ್ರು. ಯಾಕಂದರೆ ಕಾರಣ ಅಲ್ಲಿ ಮೃತನ ಹತ್ರ ರಕ್ತ ಸಿಕ್ತ ಬಟ್ಟೆಗಳು ಎಲ್ಲ ಇತ್ತು. ಈ ವಿಚಾರವಾಗಿ ನಮಗೆ ಪ್ರಾಥಮಿಕ ಹಂತದಲ್ಲಿ ಈ ವ್ಯಕ್ತಿ ಯಾರು ಏನು ಅನ್ನುವಂಥ ಒಂದು ಕುರುಹು ಇರಲಿಲ್ಲ. ಅಲ್ಲೇ ಹತ್ತಿರದಲ್ಲಿ ಒಂದು ಚೀಟಿ ಬಿದ್ದಿತ್ತು ಅವನ ಶರ್ಟ್ನ ಒಳಗಡೆ. ಒಂದು ಚೀಟಿಯಲ್ಲಿ ಒಂದು ಫೋನ್ ನಂಬರ್ ದೊರಕಲಾಗಿ ಆ ಫೋನ್ ನಂಬರ್ಗೆ ಕರೆ ಮಾಡಿ ಈ ರೀತಿ ಒಂದು ಶವ ಸಿಕ್ಕಿದೆ ಅನ್ನೋಂಥ ಒಂದು ಫೋಟೋ ತೆಗೆದು ಕಳಿಸಿದಾಗ ಆ ವ್ಯಕ್ತಿಯ ಪರಿಚಯ ಸಿಕ್ತು. ಮೃತ ವ್ಯಕ್ತಿಯ ಹೆಸರು ಅಪ್ಪ ಸಾಹೇಬ್ ಕೊಲ್ಲೇಕರ್ ಅಂತ ಹೇಳಿ. ತದನಂತರ ಅವರ ಕುಟುಂಬದವರನ್ನು ಸಂಪರ್ಕಿಸಿ ಅವರ ಕಡೆಯಿಂದ ಈ ಒಂದು ಕಂಪ್ಲೇಂಟನ್ನು ನಮ್ಮ ಪೊಲೀಸರು ದಾಖಲು ಮಾಡಿಕೊಂಡ್ರು. ಅದ್ರ ಪ್ರಕಾರವಾಗಿ ಈ ಮೃತನ ತನ್ನ ಹೆಂಡತಿ ಜೊತೆ ಹಿಂದಿನ ದಿವಸ ಒಂದು ದೇವಸ್ಥಾನಕ್ಕೆ ಬರಬೇಕು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೊರಟಿದ್ದು, ಹೆಂಡತಿ ಮೇಲೆ ಸಂಶಯ ಇದೆ ಅನ್ನುವಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದರು. ಆ ವಿಚಾರವಾಗಿ ನಾವು ಹೆಂಡತಿಯನ್ನು ನಾವು ವೈಜ್ಞಾನಿಕವಾಗಿ ತನಿಖೆಗೆ ಒಳಪಡಿಸಿದಾಗ ಹೆಂಡತಿ ಕೂಡ ತಾನು ಮೃತನನ್ನು ತಾವೇ ಕೊಲೆ ಮಾಡಿರೋದಾಗಿ ಒಪ್ಕೊಂಡ್ರು. ತದನಂತರ ಈ ಬಗ್ಗೆ ಹೆಚ್ಚಿನ ತನಿಖೆ ಮುಂದುವರಿಸಿದಾಗ ಕಂಡುಬಂದಂಥ ಅಂಶ ಏನಂತಂದರೆ, ಈ ಮಹಿಳೆ ಇನ್ನೊಬ್ಬ ಪುರುಷನೊಂದಿಗೆ ಸಂಬಂಧ ಹೊಂದಿ ಆ ಸಂಬಂಧಕ್ಕೆ ತನ್ನ ಗಂಡ ಅಡ್ಡಿಯಾದಾಗ ಅವರಿಬ್ಬರೂ ಸೇರಿಕೊಂಡು ಇವನನ್ನು ಕೊಲೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅವನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಒಯ್ಯುವ ನೆಪದಲ್ಲಿ ಹಿಂದಿನ ದಿವಸ ಅವನ ಜೊತೆ ಈ ಕೃಷ್ಣಾ ನದಿ ದಂಡೆಯಲ್ಲಿರೋ ಬಾವನ ಸವದತ್ತಿ ಗ್ರಾಮದ ಸುಗಂಧಾದೇವಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆ ಮಾಡಿಕೊಂಡು ತದನಂತರ ಅಲ್ಲಿ ಅವನಿಗೆ ಕೊಲೆ ಮಾಡಿ ಅಲ್ಲೇ ಶವವನ್ನು ಬಿಸಾಕಿ ಇವರಿಬ್ಬರು ತಮ್ಮ ತಮ್ಮ ಮನೆಗೆ ತೆರಳಿದ್ರು. ಮರುದಿವಸ ಈ ಪ್ರಕರಣ ನಮ್ಮ ಪೊಲೀಸರು ಕೇವಲ 24 ಗಂಟೆಯಲ್ಲಿ ಆರೋಪಿಗಳನ್ನ ಬಂಧಿಸೋದ್ರ ಜೊತೆಗೆ ನಮ್ಮ ತನಿಖೆ ಒಂದು ಮುಖ್ಯವಾದ ಘಟ್ಟವನ್ನು ತಲುಪಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಮೊದಲನೇ ಆರೋಪಿ ಗಣಪತಿ ಪರಸಪ್ಪ ಅಂತ ಹೇಳಿ, ಅವನು ಮತ್ತು ಈ ಮಹಿಳೆ, ಎರಡನೇ ಮಹಿಳೆ ಮೃತನ ಹೆಂಡತಿ ಆದಂಥ ಸಿದ್ದವ್ವ ಓಲೇಕಾರ, ಇಬ್ಬರನ್ನು ಕೂಡ ನಾವು ಈಗಾಗಲೇ.